ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಅಂದರೆ ಮೊಸರಿನ ಸಾಂಬಾರ್. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊದಲಿಗೆ ಮೊಸರು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಅರಿಶಿನ, ಸಾಸಿವೆ, ಕರ್ಬೇವಿನ ಸೊಪ್ಪು, ಅಡುಗೆ ಎಣ್ಣೆ. ನೋಡಿ, ಒಂದು ತಟ್ಟೆನಲ್ಲಿ ನಾನಿವಾಗ ಎಲ್ಲದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬೇಕಾಗಿರುವಂಥ ಸಾಮಗ್ರಿಗಳು ಮೊಸರು, ಕೊತ್ತಂಬರಿ ಸೊಪ್ಪು, ನಾಲ್ಕು ಮೆಣಸಿನ್ಕಾಯಿ, ಕರಿಮೆಣಸು, ಹಸಿ ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ಇದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಸಣ್ಣಕ್ಕೆ ರುಬ್ಕೊತೀನಿ. ಇದಕ್ಕೆ ನಾವು ಮೊಸರು ಸಮೇತ ಹಾಕ್ಕೊಂಡು ರುಬ್ಕೋಬೇಕು ವೀಕ್ಷಕರೇ. ನೋಡಿ, ಇವಾಗ ನೋಡಿದಾಗ ಸಣ್ಣಕ್ಕೆ ರುಬ್ಬಿದ್ದೀನಿ, ಸಣ್ಣಕ್ಕೆ ರುಬ್ಕೊಂಡಾಗಿದೆ. ಇವಾಗ ನಾನು ಸ್ಟವ್ ಮೇಲೆ ಪಾತ್ರೆನ ಇಟ್ಕೊಂಡು ಪಾತ್ರೆ ಕಾಯೋ ತನಕ ಸ್ವಲ್ಪ ಹೊತ್ತಾದಮೇಲೆ ಎಣ್ಣೆನ ಹಾಕ್ಕೋತೀನಿ. ಬೇಗನೆ ಆಗುವಂಥ ಒಂದು ರೆಸಿಪಿ ಇದು. ಐದು ಹತ್ತು ನಿಮಿಷದಲ್ಲೇ ಇದನ್ನು ನಾವು ಮಾಡಿ ಊಟ ಮಾಡ್ಕೋಬೋದು. ತುಂಬ ಈಸಿ ಆಗುತ್ತೆ ಇದು. ಸೂಪರಾಗಿ ಕೂಡ ಇರುತ್ತೆ ಇದು, ತುಂಬಾ ಚೆನ್ನಾಗಿರುತ್ತೆ, ಬೇಗ ಮಾಡ್ಬೋದು ಆದಷ್ಟು. ಈಗ ಎಣ್ಣೆ ಕಾದಿದೆ, ಒಗ್ಗರಣೆಗೆ ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ. ಬೇರೆ ಸಾಂಬಾರಿಗೆ ಕಂಪೇರ್ ಮಾಡಿದ್ರೆ ಇದು ಈಸಿ ಆಗಿರುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನೋಡಿ, ಇಲ್ಲಿಗೆ ಮುಗೀತು ಅಂತಾನೆ ಒಗ್ಗರಣೆ. ಅದಾಗಿ ತಣ್ಣಕ್ಕಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕೋಬೇಕಾಗುತ್ತೆ. ಒಂದು ಐದು ಹತ್ತು ನಿಮಿಷ ತಣ್ಣಕ್ಕಾಗೋ ತನಕ ಬಿಟ್ಬಿಡೋಣ. ಬಿಸಿ ಬಿಸಿ ಇರುವಾಗ ಆ ಮಸಾಲೆನ ಹಾಕ್ಕೋಬಾರ್ದು. ಹಾಗಾಗಿ ನಾನೊಂದು ಐದು ನಿಮಿಷ ತಣ್ಣಕ್ಕಾದ್ಮೇಲೆ ಎಲ್ಲ ರುಬ್ಬಿದಂತಹ ಮಸಾಲೆ, ಮೊಸರು ಎಲ್ಲದನ್ನು ಇದಕ್ಕೆ ಹಾಕೋತೀನಿ. ನೋಡಿ, ಅರಿಶಿನ ಹಾಕ್ಕೊಂಡಿದ್ದೆ, ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಕಾಣ್ತಾ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ ಇದು. ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ಉಪ್ಪನ್ನು ಹಾಕ್ಕೋಬೇಕು. ನಾನು ಹೆಚ್ಚಿದ ಕೊತ್ತಂಬರಿ ಸಹ ಇದಕ್ಕೆ ಹಾಕೋತಾ ಇದ್ದೀನಿ. ರುಬ್ಬಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಸ್ವಲ್ಪ ಸಾಂಬಾರು ಆದಮೇಲೆ ಇದನ್ನು ಅದ್ರ ಮೇಲೆ ಸ್ವಲ್ಪ ಹಾಕೋಬೇಕು.
ಅದಕ್ಕೆ ಸ್ವಲ್ಪ ಜಾರ್ಗೆ ನೀರು ಮಿಕ್ಸ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಗಟ್ಟಿ ತಿನ್ನೋರಿದ್ರೆ ಗಟ್ಟಿನೂ ಹಾ ಗಟ್ಟಿ ಇದ್ರೂ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಸ್ವಲ್ಪ ನೀರಾಗಬೇಕು ಅಂದರೆ ನೀರು ಹಾಕೋಬೋದು. ನೋಡಿ, ಇದನ್ನು ಕ್ಲೀನಾಗಿ ನಾನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಮಿಕ್ಸ್ ಮಾಡಿಕೊಂಡು ಅನ್ನದ ಜೊತೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಈರುಳ್ಳಿನ ಮಿಕ್ಸ್ ಮಾಡಿದ್ರೆ ತಿನ್ನಲ್ಲ, ಹಾಗಾಗಿ ನಾನು ತಟ್ಟೆನಲ್ಲಿ ಸೈಡಿಗೆ ಇಟ್ಕೊಂಡಿದ್ದೀನಿ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬೇಗ ಆಗುವಂತಹ ಒಂದೊಳ್ಳೆ ರೆಸಿಪಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅನ್ನದ ಜೊತೆ ತಿಂದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿನಲ್ಲಿ ಮೀಟ್ ಮಾಡ್ತೀನಿ. ಧನ್ಯವಾದಗಳು.